ಉತ್ತರ ಕರ್ನಾಟಕದ ವಿಜಯಪುರ ಜಿಲ್ಲೆಯ ವಿವಿಧ ಭಾಗದಲ್ಲಿ ಆಚರಿಸುವ ಪ್ರತಿ ಹಬ್ಬಗಳಿಗೂ ತನ್ನದೇ ಆದ ವಿಶೇಷತೆ ಇದೆ. ಐತಿಹಾಸಿಕ ಹಿನ್ನೆಲೆ ಹೊಂದಿರುವ ಹೋಳಿ ಹಬ್ಬದ ಕಾಮದಹನ ಈ ಪ್ರದೇಶದಲ್ಲಿ ತಲತಲಾಂತರದಿಂದ ನಡೆದು ಬಂದಿದೆ. ಜನಪದೀಯ ಹಾಡುಗಳ ಮೂಲಕ ಹಲಿಗೆ ಬಾರಿಸುತ್ತಾ ವಿಜೃಂಭಣೆಯಿಂದ ಈ ಹಬ್ಬವನ್ನು ಆಚರಿಸಲಾಗುತ್ತದೆ. ಈ ಕುರಿತು ಒಂದು ವರದಿ. ಪ್ರತಿ ವರ್ಷ ಫಾಲ್ಗುಣ ಮಾಸದ ಶುಕ್ಲ ಪಕ್ಷದ ಹುಣ್ಣಿಮೆಯಂದು ಬರುವ ಹೋಳಿ ಹಬ್ಬವನ್ನು ಕಾಮನ ಹಬ್ಬವೆಂದು ಕರೆಯಲಾಗುತ್ತದೆ. ವಿಜಯಪುರ ಜಿಲ್ಲೆಯ ಆರೇಶಂಕರ ಗ್ರಾಮದಲ್ಲಿ ಹೋಳಿ ಹಬ್ಬವನ್ನು ವಿಭಿನ್ನವಾಗಿ ಆಚರಣೆ ಮಾಡಲಾಗುತ್ತದೆ. ಹತ್ತಾರು ತಲೆಮಾರುಗಳಿಂದ ಕಾಮನ ಹಬ್ಬ ಆಚರಣೆಯಲ್ಲಿ ಈ ಗ್ರಾಮಸ್ಥರು ತೊಡಗಿಕೊಂಡಿದ್ದಾರೆ. ಹೆಚ್ಚಾಗಿ ರೈತಾಪಿ ಜನರೇ ಇರುವ ಗ್ರಾಮದಲ್ಲಿ ಇಂದಿಗೂ ಅವರೇ ಮುಂದುವರಿಸಿಕೊಂಡು ಬಂದಿದ್ದಾರೆ. ಶಿವರಾತ್ರಿ ಬಳಿಕ ಈ ಹಬ್ಬಕ್ಕೆ ಚಾಲನೆ ದೊರೆಯುತ್ತದೆ. ಪ್ರತಿದಿನ ಯುವಕರು ಮನೆ ಮನೆಗಳಲ್ಲಿ ಕಟ್ಟಿಗೆ, ಕುಳ್ಳು ಸಂಗ್ರಹಿಸಿ ಪ್ರಮುಖ ಬೀದಿಯಲ್ಲಿ ಸಂಗ್ರಹಿಸಿಡುತ್ತಾರೆ. ಹುಣ್ಣಿಮೆ ದಿನದಂದು ಗ್ರಾಮದ ಮಹಿಳೆಯರು ವಿಶೇಷ ಸಿಹಿ ತಿಂಡಿಗಳಾದ ಹೋಳಿಗೆ, ಕಡಬು ಸೇರಿದಂತೆ ನಾನಾ ಖಾದ್ಯಗಳನ್ನು ತಯಾರಿಸಿ ಕಾಮಣ್ಣನಿಗೆ ಸಂಜೆ ನೈವೇದ್ಯ ಸಮರ್ಪಿಸುತ್ತಾರೆ. ಬಳಿಕ ಮಹಿಳೆಯರು ಆರತಿ ಬೆಳಗಿದ ನಂತರ ಕಾಮಣ್ಣನ ಪ್ರತಿಕೃತಿಗೆ ಅಗ್ನಿಸ್ಪರ್ಶ ಮಾಡುತ್ತಾರೆ. ರಾತ್ರಿಯಿಂದ ಬೆಳಗಿನವರೆಗೂ ಹಿರಿಯರೆಲ್ಲ ಸೇರಿ ಕಾಮಣ್ಣನ ಜನಪದ ಹಾಡು ಹಾಡುತ್ತಾ ಹಲಗೆ ಬಾರಿಸುತ್ತಾ ಸಂಭ್ರಮಿಸುತ್ತಾರೆ. ಈ ವಿಶೇಷ ಪದ್ಧತಿಯು ಈ ಭಾಗದಲ್ಲಿ ಮಾತ್ರ ಕಂಡುಬರಲಿದೆ. ಮರುದಿನ ಸಾವಿರಕ್ಕೂ ಹೆಚ್ಚು ಮನೆಗಳಲ್ಲಿ ಇದೇ ಬೆಂಕಿಯಿಂದ ಒಲೆ ಹೊತ್ತಿಸಿ ಅಡುಗೆ ಮಾಡುವುದು ಇನ್ನೂ ರೂಢಿಯಲ್ಲಿರುವುದು ವಿಶೇಷ. ದೂರದರ್ಶನದೊಂದಿಗೆ ರಾಮಣ್ಣ ಮೇಟಿ. ಪ್ರತಿ ವರ್ಷದಂತೆ ಈ ವರ್ಷವೂ ಹೋಳಿ ಹುಣ್ಣಿಮೆಯನ್ನು ವಿಜೃಂಭಣೆಯಿಂದ ಆಚರಿಸಲಾಗುತ್ತಿದೆ. ಕೆಟ್ಟದನ್ನು ಸುಟ್ಟು ಒಳ್ಳೆಯದನ್ನು ಬರಮಾಡಿಕೊಳ್ಳುವುದು ಈ ಹಬ್ಬದ ವಿಶೇಷತೆಯಾಗಿದೆ ಎಂದರು.
ಹೋಳಿ ಹುಣ್ಣಿಮೆ ದಿವಸ ನಾವು ಕುಳ್ಳನ್ನು ಒಟ್ಟಿ ಕಾಮಣ್ಣನ ಒಂದು ಹಾಳಿ ಒಳಗೆ ಭಾವಚಿತ್ರವನ್ನು ತೆಗೆದು ಕಾಮಣ್ಣಗ ದನ್ನ ಮಾಡ್ತೇವೆ. ಆ ಕಾಮಣ್ಣನ ಭಾವಚಿತ್ರ ಹಾಳಿ ಯಾವ ಸೈಡ್ ಹೋಗಿ ಬೀಳ್ತದೋ ಆ ಸೈಡ್ ಈ ವರ್ಷ ನಮಗೆ ಸುಖ ಅಂತ ಹೇಳಿ ತಿಳ್ಕೊಂಡು ನಮ್ಮ ರೈತಾಪಿ ಜನರು ನಂಬಿದ್ದಾರೆ. ಆ ಪ್ರಕಾರ ನಾವು ಇವತ್ತಿನ ಆದ್ರೂ ನಂಬುತ್ತೇವೆ. ಅದು ಆದ ನಂತರ ಅದೇ ಬೆಂಕಿಯನ್ನು ಒಯ್ದು ಕಲ್ಲಿ ಸುಟ್ಕೊಂಡು ತಿಂದೇವಪ್ಪ ಅಂದ್ರೆ ಈ ರೈತರ ಹಲ್ಲು ಗಟ್ಟಿ ಆಗ್ತಾವ ಅಂತಕ್ಕಂಥದ್ದು ಒಂದು ಸಂಪ್ರದಾಯ ನಮ್ಮ ಹಿರಿಯರು ಹೇಳ್ಕೊತಂದ್ರೆ ಅದೇ ಪ್ರಕಾರ ನಾವು ಮಾಡ್ತಾ.
ಸ್ಥಳೀಯ ಬೀರು ಬೆಣ್ಣೂರ ರೈತಾಪಿ ವರ್ಗದವರು ಹೆಚ್ಚಾಗಿ ಈ ಭಾಗದಲ್ಲಿ ಹೋಳಿ ಹಬ್ಬವನ್ನು ಆಚರಿಸುವುದರಿಂದ ಕಾಮದಹನ ಮಾಡುವ ಸಂದರ್ಭದಲ್ಲಿ ಬೆಂಕಿ ಯಾವ ಕಡೆ ಹೆಚ್ಚು ಉರಿಯುತ್ತದೆ ಆ ಪ್ರದೇಶದಲ್ಲಿ ಬೆಳೆ ಚೆನ್ನಾಗಿ ಆಗುತ್ತದೆ ಎಂಬ ನಂಬಿಕೆ ಇದೆ ಎಂದರು.
ಅವತ್ತಿನ ದಿನ ಹುಣ್ಣಿಮೆ ದಿನ ಮನೆಯಲ್ಲಿರ್ತಕ್ಕಂಥ ತಾಯಂದಿರು ಆ, ಹೋಳಿಗೆ ಆಗಿರ್ಬೋದು, ಕಡುಬುಗಳಾಗಿರ್ಬೋದು, ನಾನಾ ರೀತಿಯ ಖಾದ್ಯಗಳನ್ನು ಅವರು ಮನೆಯಲ್ಲಿ ಮಾಡಿರ್ತಾರೆ. ಕಾಮನ್ನ ಮಾಡುವಂತ ಸಮಯದಲ್ಲಿ ತಂದು ಅಲ್ಲಿ ನೈವೇದ್ಯ ಕೊಡ್ತಾರೆ. ನೈವೇದ್ಯ ಕೊಟ್ಟು ಅಲ್ಲಿ ಪೂಜೆ ಮಾಡ್ತಾರೆ. ಮತ್ತು ವಿವಿಧ ರೀತಿಯಲ್ಲಿ ಹಲಗೆಗಳನ್ನ ಬಡಿಯುವಂತ ಸಂಭ್ರಮ ಕೂಡ ಕಾಣ್ಬೋದು ಇಲ್ಲಿ.
ಗ್ರಾಮಸ್ಥ ಜೆಟ್ಟೆಪ್ಪ, ಶಿವರಾತ್ರಿ ಅಮಾವಾಸ್ಯೆ ಕಳೆದ ನಂತರ ಬರುವ ಹುಣ್ಣಿಮೆಯಂದು ಹೋಳಿ ಹಬ್ಬವನ್ನು ಆಚರಿಸಲಾಗುತ್ತದೆ ಎಂದು ತಿಳಿಸಿದರು.
ತಾನ ಭೀಮಣ್ಣ ಅಳತಾನ ಮನೆಗೈದ ಕುಳ್ಳ ಕೊಡರೆವ್ವ, ಮನೆಗೈದ ಕುಳ್ಳ ಕೊಡರೆವ್ವ, ಕಾಮಣ್ಣ ಕಿಚ್ಚ ಮಾಡಿ ಕಲ್ಲಿ ತಿನ್ನುನಂತ ಹಿಂದೆ ಹಿರಿಯರು ಶಾಸ್ತ್ರ ಮಾಡ್ಯಾರ್ರಿ. ಕಾಮಣ್ಣ ಬೆಂಕಿ ಓದ್ ಒಲೆಗಿಟ್ಟು ವರ್ಷನ ಅದೇ ಬೆಂಕಿ ಅದೇ ಬೆಂಕಿ ನನ್ನ ತಿಳುವಳಿಕೆಗೆ ಗೊತ್ತೈತಿ.
D D Chandana, D D Chandan, D D Chandan.
ಓದ್ ಒಲೆಗೆ ಹಾಕಿದ್ದು ವರ್ಷನ ಅದೇ ಬೆಂಕಿ ಊದಿ ಪುಟ್ಟು ಮಾಡಿ ಅಡುಗೆ ಮಾಡ್ತಿದ್ರು. ಈಗ ಇಪ್ಪತ್ತು ಸಲ ಕಡ್ಡಿ ಕೊಡ್ತದೆ, ಈಗ ಬಂದದ ಅದು ಹೋಗೈತಿ.
ಒಟ್ಟಾರೆ ಜಿಲ್ಲೆಯಲ್ಲಿ ರೈತಾಪಿ ವರ್ಗವು ಹೋಳಿ ಹಬ್ಬವನ್ನು ವಿಜೃಂಭಣೆಯಿಂದ ಆಚರಿಸುವುದು ಇಂದಿಗೂ ರೂಢಿಯಲ್ಲಿರುವುದು ವಿಶೇಷ.